ಹೇಳಿ ಬ್ರದರ್, ಏನ ಏನು ಹೇಳಬೇಕು?
ಸರ್, ಮುಖ್ಯಮಂತ್ರಿ ಬದಲಾವಣೆ ವಿಚಾರ ನಡೀತಾ ಇದೆ ರಾಜ್ಯದಲ್ಲಿ, ಚರ್ಚೆ ಜೋರಾಗಿದೆ ಸರ್.
ನಾನು ನಿನ್ನೆಯ ನಮ್ಮ ರಜತ ಮಹೋತ್ಸವದ ಕಾರ್ಯಕ್ರಮದ ಸಭೆಯಲ್ಲಿ ಹೇಳಿರ್ತಕ್ಕಂಥದ್ದು ಯಾವುದೋ ಕ್ರಾಂತಿಯ ಬಗ್ಗೆ ಹೇಳಿಲ್ಲ, ಯಾವುದೋ ಹಗಲುಗನಸಿನ ಬಗ್ಗೆ ಹೇಳಿಲ್ಲ. ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಈಗಿನ ರಾಜಕೀಯದ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಇವತ್ತಿನ ರಾಜಕಾರಣ ಯಾವುದೇ ಪಕ್ಷ, ಯಾವುದೇ ನಾಯಕರುಗಳು ಏನೇನು ತೀರ್ಮಾನಗಳು ಮಾಡ್ತಾರೋ, ಏನು ಡೆವಲಪ್ಮೆಂಟ್ ಆಗುತ್ತೋ ಅಂತಕ್ಕಂಥದ್ದು ನಾವು ಯಾರೂ ಊಹೆ ಮಾಡ್ಕೊಳ್ಳಿಕ್ಕಾಗಲ್ಲ. ಏನು ಬೇಕಾದರೂ ಆಗ ಆಗ್ತಕ್ಕಂಥ ವಾತಾವರಣಗಳಿದೆ. ನಮ್ಮ ಕಾರ್ಯಕರ್ತರು ಮೈ ಮರಿದೆ ಜನಗಳ ಮಧ್ಯದಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದೇನೆ. ಅದು ಹೊರತುಪಡಿಸಿ ನಾನೇನು ಸರ್ಕಾರ ಬಿದ್ದೋಗುತ್ತೋ ಉಳಿಯುತ್ತೋ ಇದು ಯಾವುದು ಚರ್ಚೆ ಮಾಡಿಲ್ಲ ನೆನ್ನೆ.
ಅಲ್ಲ ಸರ್, ಬೆಳಿಗ್ಗೆ ನೀವು ಹೇಳಿದ ಮಾತು ಮಾರ್ಮಿಕವಾಗಿ ಹೇಳಿದೆ ಸರ್.
ನಮ್ಮ ಕಾರ್ಯಕರ್ತರಿಗೆ
ಬೆಳಗ್ಗೆ ಒಂದ್ ರೀತಿ ಸರ್ಕಾರ ಬಿದ್ದೋ ಬಿದ್ದೋಗುತ್ತೇನೋ ಅನ್ನೋ ಒಂದು ಆತಂಕ ಸರ್.
ಹಾಂ ನಾನು ಹೇಳಿರ್ತಕ್ಕಂಥದ್ದು ರಾಜಕೀಯದ ಬೆಳವಣಿಗೆ ಈಗೇನು ನಡೀತಾ ಇರ್ತಕ್ಕಂಥದ್ದನ್ನು ನೋಡಿದಾಗ ಇದು ಏನು ಬೇಕಾದರೂ ಆಗಬಹುದು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಹೇಳಿದ್ದೇನೆ.
ನಿಮ್ಮ ಪಕ್ಷದ ಸ್ಟೆಪ್ ಸರ್.
ಸರ್, ಹೊಸ ರಾಜ್ಯದಲ್ಲಿ ಹೊಸದೊಂದು ಪ್ರಾದೇಶಿಕ ಪಕ್ಷ ತಲೆ ಎತ್ತತ್ತೆ ಅನ್ನೋ ಒಂದು ಸೂಚನೆಗಳು ಸಿಗ್ತಾ ಇದೆ. ಅಂದ್ರೆ JD(S) ಇವಾಗ ಏನು ಬಿಜೆಪಿ ಅಲಯನ್ಸ್ ಆಗಿದೆ.
ನಿನ್ನೆ ದಿನದ ನಮ್ಮ ಇಪ್ಪತ್ತೈದು ವರ್ಷದ ಈ ಈ ಪಕ್ಷದ ಸಂಘಟನೆ ಕಾರ್ಯಕರ್ತರ ದುಡಿಮೆ ಏನಿದೆ, ಆ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳು ನಮ್ಮ ಕಾರ್ಯಕರ್ತರಿಗೆ ಒಂದು ಮನವಿ ಮಾಡಿರ್ತಕ್ಕಂಥದ್ದು, ನೀವು ಎಷ್ಟು ಜನಗಳ ಮಧ್ಯದಲ್ಲಿ ಅವ್ರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತೀರಿ ಅಷ್ಟು ಶಕ್ತಿ ನಮಗೆ ಜನ ಕೊಡ್ತಾರೆ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನಿನ್ನೆ ನಾನು ಮನವಿ ಏನು ಮಾಡಿದ್ದೇನೆ. ಇವತ್ತಿನ ಈಗಿನ ಸರ್ಕಾರ ನೂರ ಮೂವತ್ತಾರು ಸೀಟನ್ನು ಗೆದ್ದರೂ ಸಹ ಯಾವುದೋ ಐದು ಗ್ಯಾರಂಟಿಯ ಒಂದು ಘೋಷಣೆಗಳನ್ನು ಮಾಡಿ ಐದು ಗ್ಯಾರಂಟಿ ಬಿಟ್ಟು ಅದ್ರ ಮುಂದೆ ಹೋಗಲೇ ಇಲ್ಲ. ಹೋಗಲೇ ಆ ಐದು ಗ್ಯಾರಂಟಿಯಿಂದ ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗಿದೆಯಾ? ಯಾವ್ಯಾವ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದಾರೆ ಈಗ? ಈಗ ಉದಾಹರಣೆಗೆ ಮೆಕ್ಕೆಜೋಳ ಬೆಳೆದಂಥ ರೈತರು, ಕಬ್ಬು ಬೆಳೆದಂಥ ರೈತರು ನೀವೇ ನೋಡಿದ್ರಿ ಅವ್ರ ಪರಿಸ್ಥಿತಿ ಎಲ್ಲಿಗೆ ತಂದಿಟ್ರು. ಮಾವು ಬೆಳೆಗಾರರು ಕೋಲಾರದಲ್ಲಿ ಈ ಬಾರಿ ಯಾವ ಒಂದು ಪರಿಸ್ಥಿತಿಗಳಿಗೆ ಬಂದಿದ್ರು, ಈ ಸರ್ಕಾರದ ಕೊಡುಗೆ ಏನು, ಎಂಪ್ಲಾಯ್ಮೆಂಟ್ ಜನ್ರೇಷನಲ್ಲಿ ಏನಾಗಿದೆ? ಆದರೆ ತೆರಿಗೆ ಅಂತಕ್ಕಂಥದ್ದು ಹಲವಾರು ರೀತಿಯಲ್ಲಿ ದಾಖಲೆಯ ಒಂದು ತೆರಿಗೆ ವಿಧಿಸಿರ್ತಕ್ಕಂಥದ್ದು ಸರ್ಕಾರ ಇದೆ. ಐದು ಗ್ಯಾರಂಟಿಗೋಸ್ಕರವಾಗಿ ಯಾವ ಜನತೆಗೆ ಐದು ಗ್ಯಾರಂಟಿ ತೋರಿಸಿದ್ರು ಅದೇ ಜನಗಳಿಂದ ಆ ಗ್ಯಾರಂಟಿ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿನ ಲೂಟಿ ಮಾಡಿದ್ರು. ಅದೇ ಜನಗಳು ಹೊರಿಸಿದ್ದಾರೆ. ಇವತ್ತು ಐದೂವರೆ ಕೋಟಿಗೆ ಹೆಚ್ಚಿನ ಸಾಲ, ಏಳುವರೆ ಕೋಟಿನ ಏಳುವರೆ ಲಕ್ಷ ಕೋಟಿನಲ್ಲಿ ಐದೂವರೆ ಲಕ್ಷ ಕೋಟಿ ಸಾಲ ಇವರೊಬ್ಬರೇ ಮಾಡಿರೋದು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಆರ್ಥಿಕ ಸಚಿವರಾಗಿ.
ಸಾಧನೆ ಏನು ಮಾಡಿದ್ದು? ಈಗ ಮೀಸಲಾತಿ ಅಂತಾರೆ, ಯಾವುದೋ ಜಾತಿ ಗಣತಿ ಅಂದರು, ಸಾಮಾಜಿಕ ಪರಿ ಇದು ಮಾಡ್ತೀವಿ ಅಂತ ಹೇಳಿದ್ರು. ಅದೇನೋ ಮೂರು ಕಮಿಟಿ, ಕಾಂತರಾಜು ಕಮಿಟಿ ಆಯಿತು, ಅಲ್ಲಿಂದ ಜಯಪ್ರಕಾಶ್ ಹೆಗಡೆ ಅವ್ರದ್ದಾಯಿತು, ಈಗ ಮದನ್ ಗೋಪಾಲ್ ನಾಯಕ್ ಅಲ್ಲ ಮಧು ಮಧುಸೂದನ್ ನಾಯಕ್ ಅವ್ರನ್ನ ಹಾಕಿ ಈಗ ಅದೆಂಥದ್ದು ಕಮಿಟಿ ಹದಿನೈದು ದಿವಸ ಟೈಮ್ ಕೊಟ್ಟರು.
ಮತ್ಸದ್ ನಾಯಕ.
ಕೊಟ್ಟಿದ್ದ ಟೈಮು ಎರಡು ತಿಂಗಳಾಗೋಯ್ತು ಈಗಾಗಲೇ. ಸದ್ದು ಗದ್ದಲವೇ ಇಲ್ಲ ಅದ್ರ ಬಗ್ಗೆ. ಈಗ ಆ ಜಾತಿ ಗಣತಿ ಬಗ್ಗೆ ಸದ್ದು ಗದ್ದಲ ಇಲ್ಲ, ಕುಮಾರಸ್ವಾಮಿ ಮಾಡಲಿಲ್ಲ, ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂತ ನನ್ನ ಮೇಲೆ ಪ್ರತಿದಿನ ಭಾಷಣ ಮಾಡಿದ್ರು. ಈಗ ಎರಡೂವರೆ ವರ್ಷದಲ್ಲಿ ಇವ್ರು ಮಾಡ್ಕೊಂಡಿರೋದೇನು?
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.